ಹಾಯ್, ಎಲ್ಲೋ ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಭಾನುವಾರದ ವ್ಲಾಗ್. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಇವತ್ತು ನಮ್ಮ ದೊಡ್ಡಮ್ಮ ಅವರು ಪೂಜೆ ಇಟ್ಕೊಂಡಿದ್ರು. ಅಂದರೆ ಬಿಳಿಕೆರೆ ಹತ್ರ ಇರೋ ಹೊಸ್ಲು ಮಾರಮ್ಮ ದೇವಸ್ಥಾನದಲ್ಲಿ ಅವರು ಹಬ್ಬದ ಥರ ಮಾಡ್ತಾಯಿದ್ರು. ಹಂಗಾಗಿ ನಮ್ಮನ್ನ ಇನ್ವೈಟ್ ಮಾಡಿದರು ಅಂತ ಎಲ್ಲ ರೆಡಿಯಾಗಿದ್ದೀವಿ. ನಮ್ಮ ಮನೆಯವರಿಗೆ ಡ್ಯೂಟಿ ಇದ್ದಿದ್ದ ಕಾರಣ ಅವರು ಬೆಳಗ್ಗೆನೇ ಕೊಳ್ಳೇಗಾಲಕ್ಕೆ ಹೋದರು. ಹಾಗಾಗಿ ನಾವು ದೊಡ್ಡಮ್ಮಂಗೆ ಫೋನ್ ಮಾಡಿದ್ವಿ. ಅವರು ಬಾವನ್ ಕಳಿಸ್ತೀನಿ, ರೆಡಿಯಾಗಿರಿ 10 ಓ ಕ್ಲಾಕಿಗೆ ಅಂತ ಹೇಳಿದರು. ಹಂಗಾಗಿ ಎಲ್ಲ ರೆಡಿಯಾಗಿ 10 ಓ ಕ್ಲಾಕಿಗೆ ಕಾಯ್ತಾಯಿದ್ವಿ. ಬಟ್ ಸುಕೃತಿಗೆ ಇವತ್ತು 26th ನಾನು ಇದು ವ್ಲಾಗ್ ಬಂದು ಅಲ್ಲಿ ಒಂದು ರಿಪಬ್ಲಿಕ್ ಡೇ ಫಂಕ್ಷನ್ ಇತ್ತು ಮತ್ತು ಅವನಿಗೇನೋ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತಂತೆ. ಹಂಗಾಗಿ ಅವರು ಬರೋದು ಲೇಟ್ ಆಯಿತು, 11 ಓ ಕ್ಲಾಕ್ ಆಗೋಯಿತು. ಆ ಒನ್ ಅವರ್ ಮಕ್ಳನ್ನ ತಡೆಯೋಷ್ಟ್ರಲ್ಲಿ ಸುಸ್ತಾಗೋಯಿತು ನನಗಂತೂ. ನನಗೂ ಕೂಡ ಹಾಗೆಯೇ, ನನಗೆ ರೆಡಿ ಆದಮೇಲೆ ಹೊರಟ್ಬಿಡ್ಬೇಕು. ರೆಡಿಯಾಗಿ ಕಾಯೋದಿದೆಯಲ್ಲ, ಅದಂತೂ ಸಖತ್ ಹಿಂಸೆ ಅನಿಸುತ್ತೆ. ಮಕ್ಕಳನ್ನು ಕೂಡ ರೆಡಿ ಮಾಡಾದ್ಮೇಲೆ ಅವರು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಸ್ಲಿಪ್ಪರೆಲ್ಲ ತೊಗೊಂಡು ಹೊರಗಡೆ ಹೋಗಿ ಆಟ ಆಡ್ತಾಯಿದ್ರು. ಅವ್ರನ್ನ ತಡೆದು ತಡೆದು ನನಗಂತೂ ಸುಸ್ತಾಯಿತು. ಅಷ್ಟೊತ್ತಿಗೆ ನಮ್ಮ ಭಾವ ಬಂದರು ಕಾರ್ ತೊಗೊಂಡು. ಆಮೇಲಿಂದ ನಮ್ಮ ದೊಡ್ಡಮ್ಮನ ಮನೆ ಹತ್ರ ಹೋಗಿ ಎಲ್ಲರೂ ಅಲ್ಲಿಂದ ಎಲ್ಲರೂ ಹೊರಟ್ವಿ. ನಮ್ಮ ದೊಡ್ಡಮ್ಮನ ಮನೆಗೂ ನಮ್ಮ ಮನೆಗೂ ಏನೋ ಒಂದು 5 ಮಿನಿಟ್ಸ್ ಅಷ್ಟೇ ಟ್ರಾವೆಲ್ಲು, ತುಂಬ ಹತ್ರನೇ ಇದೆ. ಹಾಗಾಗಿ ನಮ್ಮನ್ನ ಕರ್ಕೊಂಡು ನಮ್ಮ ಭಾವ ನಮ್ಮ ದೊಡ್ಡಮ್ಮನ ಮನೆ ಹತ್ರ ಬಂದರು. ಅಲ್ಲಿಗೆ ನಮ್ಮ ಸವಿತಾ ಆಂಟಿ, ಚಿಕ್ಕಪ್ಪ ಎಲ್ಲ ಬಂದಿದ್ದರು. ಅವ್ರದ್ದು ಹೊಸ ಕಾರ್ ತೊಗೊಂಡಿದ್ದ ಕಾರಣ ಅವರು ಅವ್ರ ಕಾರಲ್ಲಿ ಮತ್ತು ನಾವು ನಮ್ಮ ಅಣ್ಣನ ಕಾರಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಎಲ್ಲರೂ ರೆಡಿಯಾಗಿದ್ದರು. ಅವ್ರ ಮನೇಲೂ ಎರಡು ಪಾಪುಗಳಿರೋ ಕಾರಣ ಅವ್ರಿಗೂ ಲೇಟ್ ಆಗಿರುತ್ತೆ. ಯಾಕಂದರೆ ಮಕ್ಳನ್ನ ಹಿಡ್ಕೊಂಡು ರೆಡಿ ಆಗೋದು ಸಾಮಾನ್ಯದ ಮಾತಲ್ಲ. ಅಲ್ಲಿಗೆ ಹೋದ್ಮೇಲೆ ಎಲ್ಲರೂ ರೆಡಿಯಾಗಿದ್ವಿ. ಆದಮೇಲೆ ಅವರು ನಮ್ಮ ದೊಡ್ಡಮ್ಮ ಎಲ್ಲ ಅವ್ರ ಕಾರಲ್ಲಿ ಹೊರಟ್ರು. ನಾವು ನಮ್ಮ ಭಾವನ ಜೊತೆ ಇನ್ನೊಂದು ಕಾರಲ್ಲಿ ಹೊರಟ್ವಿ. ಇಷ್ಟಾರ್ಥಂಗಂತೂ ಕಾರಲ್ಲಿ ಬಂದ ತಕ್ಷಣ ಅವಳಿಗೆ ಮಿರರ್ ಹತ್ರ ನಿಂತ್ಕೊಂಡು ನೋಡೋದೇ ಒಂದು ಖುಷಿ ಅವಳಿಗೆ. ಅದನ್ನು ಎಂಜಾಯ್ ಮಾಡ್ತಾಯಿದ್ಲು. ಎಲ್ಲರ ಮಕ್ಕಳಿಗೂ ನಿದ್ದೆ ಬರೋ ಟೈಮ್ ಆಗೋಗಿತ್ತು ಆಲ್ರೆಡಿ. ಹಂಗಾಗಿ ಎಲ್ಲರೂ ಜೋಗುರಿಸ್ತಾ ಇದ್ದರು. ರಾಯಿತಿಯನ್ನು ನಾವು ಅಪ್ಪು ಎತ್ಕೊಂಡಿದ್ದಿದ್ದ ಕಾರಣ ನೀನು ಬೇಡ ನಮಗೆ ಪಾಪು ಇದ್ದಾಳೆ ಅಂತ ಹೇಳ್ತಾ ಇದ್ವಿ. ಅದಕ್ಕೆ ಅವಳಿಗೆ ನಿದ್ದೆ ಇದ್ದಿದ್ದ ಕಾರಣ ಅವಳೇನು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ, ಇಲ್ಲಾಂದರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ಲು. ಆನ್ the way ಹೋಗ್ತಾನೆ ಪೆಟ್ರೋಲ್ ಕೂಡ ಫಿಲ್ ಮಾಡಿಸ್ಕೊಂಡು ಹೊರಟ್ವಿ. ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಈ ದೇವಸ್ಥಾನನ ನೋಡಿರಲಿಲ್ಲ ಮತ್ತು ಹೆಸರು ಕೂಡ ನಾನು ಕೇಳಿದ ನೆನಪು, ಬಟ್ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿರಲಿಲ್ಲ. ನಮ್ಮ ದೊಡ್ಡಮ್ಮ ಹೇಳ್ತಾಯಿದ್ರು, ನಿಮ್ಮ ಊರಿಗೆ ಹೋಗೋ ರೋಡಲ್ಲೇ ಇದೆ ಇದು. ಅಂದರೆ ಬಿಳಿಕೆರೆ ಬಿಟ್ಟು ನಾವು ಹೊಳೆನರಸೀಪುರಕ್ಕೆ ಹೋಗಬೇಕಾದ್ರೆ ಅಲ್ಲೊಂದು ಪೆಟ್ರೋಲ್ ಬಂಕ್ ಹತ್ರ ಟರ್ನ್ ತೊಗೋತೀವಿ, ಅಲ್ಲೇ ಇದೆ ಅಂತ ಹೇಳಿದರು. ಆ ಗೆಸ್ ಮೇಲೆ ಬಂದೆ. ಬಟ್ ಅಲ್ಲಿಂದ ಹುಣ್ಸೂರ್ಗೆ ಹೋಗೋ ರೋಡಲ್ಲಿ ಒಂದು ಚೂರು ಮುಂದೆ ಬಂದರೆ ಈ ದೇವಸ್ಥಾನದ ಆರ್ಚ್ ಕಾಣುತ್ತೆ.
ಇದು ತುಂಬ ದೊಡ್ಡ ದೇವಸ್ಥಾನನೇ ಅಂದ್ಕೊಂಡು ಹೋದೆ, ಯಾಕಂದರೆ ತುಂಬ ಜನಗಳಿದ್ದರು. ಆವತ್ತಿನ ಫುಲ್ ಡೇ ಕೂಡ ಎಷ್ಟು ಜನ ಬಂದು ಹೋಗಿ ಮಾಡ್ತಾಯಿದ್ರು ಅಂದರೆ, ಈ ಥರ ಸಣ್ಣ ಪುಟ್ಟ ಹಬ್ಬಗಳು ಮತ್ತು ಬರ್ತಡೇಗಳು, ಅಂದರೆ ಹರಕೆ ಮಾಡ್ಕೊಂಡಿರ್ತಾರಲ್ಲ ಅಂಥವ್ರು ಬರ್ತಡೇ, ನಾಮಕರಣ ಎಲ್ಲ ಅಲ್ಲಿ ಮಾಡ್ತಾಯಿದ್ರು. ನಿಮಗೇನಾದರೂ ಈ ದೇವಸ್ಥಾನ ಗೊತ್ತಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ದೇವಸ್ಥಾನಗಳು ನನಗೆ ಈ ಸೈಡ್ ಅಷ್ಟು ಗೊತ್ತಿಲ್ಲ, ಯಾಕಂದರೆ ನಾವು ಜಾಸ್ತಿ ಉಕ್ಕುಡ, ದಿಂಕ ಈ ಥರ ದೇವಸ್ಥಾನಗಳು ಈ ಕಡೆ ಸೈಡ್ ಹೋಗ್ತಾ ಇರ್ತೀವಿ. ಹಂಗಾಗಿ ಈ ದೇವಸ್ಥಾನಕ್ಕೆ ನಾನು ಬಂದೇ ಇರಲಿಲ್ಲ. ನಾವು ಬರೋಷ್ಟ್ರಲ್ಲಿ ನಮ್ಮ ದೊಡ್ಡಮ್ಮ ಅವ್ರು ಆಲ್ರೆಡಿ ಅವ್ರ ಫ್ಯಾಮಿಲಿ ಫುಲ್ ಬಂದಿದ್ದರು. ಅವರು ನಿಯರ್ಲಿ 9 ಓ ಕ್ಲಾಕಿಗೆಲ್ಲ ಬಂದು, ಅಂದರೆ ಕೋಳಿನ ಒಪ್ಪಿಸಿ ಅವರು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಮ್ಮ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು, ಹಂಗಾಗಿ ಅವರು ಕೂಡ ಲೇಟಾಗಿ ಬರ್ತಾರೆ. ತುಂಬ ಜನನ ಅವರು ಇನ್ವೈಟ್ ಮಾಡಿರಲಿಲ್ಲ, ಬರೀ ಫ್ಯಾಮಿಲಿಯವರು ಅಷ್ಟೇ ನಾವು. ಯಾಕಂದರೆ ನಾವು ನಮ್ಮ ಫ್ಯಾಮಿಲಿನೇ ಸೇರಿಕೊಂಡ್ರೆ ಅಷ್ಟು ಜನ ಆಗ್ತೀವಿ ನಾವು, ಹಾಗಾಗಿ ಬರೀ ಫ್ಯಾಮಿಲಿಯವ್ರನ್ನ ಇನ್ವೈಟ್ ಮಾಡಿದ್ರು.
ನಮ್ಮ ಅಕ್ಕ ಹೆಂಗ್ ರಿವ್ಯೂ ಕೊಟ್ಟವಳೆ ಅಂದೆ, ಏನಂದೆ? ನಮ್ಮ ಅಕ್ಕ ಎಷ್ಟ್ ಚೆನ್ನಾಗಿ ರಿವ್ಯೂ ವಿಡಿಯೋದಲ್ಲಿ ಕಣೆ, ವಿಡಿಯೋದಲ್ಲಿ ನೀನೇನಂದೆ? ಹಬ್ಬದ ದಿನ ನಾನು ನೈಟಿ ಹಾಕೊಂಡಿದ್ದೀನಿ ತೋರಿಸ್ಬೇಡ ಅಂತ. ಹೋದ್ ವಿಡಿಯೋದಲ್ಲಿ ನೀನು ಹೇಳಿದ್ಯಲ್ಲ, ಅದಕ್ಕೆ ಹೇಳಿದ್ದು ವಿಡಿಯೋದಲ್ಲಿ. ಈ ತರ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಬಾರ್ದು.
ನಮ್ಮನೇಲಂತೂ ಒಂದು ದೊಡ್ಡ ಕೂಡು ಕುಟುಂಬ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೇಲೆಲ್ಲ ಚಿಟಾಣಿ ಪುಟಾಣಿಗಳು ತುಂಬ ಜಾಸ್ತಿ ಇದ್ದಾರೆ. ಈಗ ಎಲ್ಲರಿಗೂ ಮಕ್ಕಳಾಗಿರೋ ಕಾರಣ ನಮ್ಮ ಮನೇಲಿ ಮೊಮ್ಮಕ್ಕಳುಗಳು ತುಂಬ ಜಾಸ್ತಿ ಇದ್ದಾರೆ. ನಮ್ಮ ಅಜ್ಜಿ ಇದ್ದಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಈ ಟೈಮಲ್ಲಿ ನಮ್ಮ ಅಜ್ಜಿನ ನಾನು ಸಖತ್ ಮಿಸ್ ಮಾಡ್ಕೋತೀನಿ. ಯಾಕಂದರೆ ಅವರಿಗೆ 6 ಜನ ಹೆಣ್ಮಕ್ಳು, 6 ಜನ ಹೆಣ್ಮಕ್ಳಿಗೆ 13 ಜನ ಮೊಮ್ಮಕ್ಕಳು.
ಏ ಇಷ್ಟೇ ಇಷ್ಟು ಕೊಡಿ ಇವಳಿಗೆ. ಓ ಇಷ್ಟೇನಾ?
ಹಂಗಾಗಿ ಅವ್ರ ಜೊತೆ ಎಲ್ಲ ಇರಬೇಕು ಅನ್ನೋದು ನಮ್ಮ ಅಜ್ಜಿಯ ತುಂಬ ದೊಡ್ಡ ಆಸೆ ಆಗಿತ್ತು. ಬಟ್ ಈ ಲಾಕ್ಡೌನ್ ಟೈಮಲ್ಲಿ ನಮ್ಮ ಅಜ್ಜಿನ ನಾವು ಕಳ್ಕೊಂಡಿದ್ವಿ.
ನಿನ್ಗೇನ್ ನೋವಾ?
ಈ ಟೈಮಲ್ಲಿ ನಾನು ಸಖತ್ ಮಿಸ್ ಮಾಡ್ಕೋತಾ ಇದ್ದೆ. ಯಾಕಂದರೆ ಇಷ್ಟು ಮೊಮ್ಮಕ್ಕಳನ್ನ ನೋಡಿ ಅವ್ರು ಎಷ್ಟು ಖುಷಿ ಪಡ್ತಾಯಿದ್ರು. ನನ್ನ ಮಗನ ಅವರು ಮಗೂಲಿ ನೋಡಿದ್ರು, ಅಂದರೆ ಅವನು 9 ಮಂತ್ಸ್ ಇದ್ದಾಗೇನೋ, ಆಗ ಅವ್ರು ಹೇಳ್ತಾಯಿದ್ರು ಎಷ್ಟು ತಲಾಟೆ ಇದ್ದಾನೆ ಅಂತ. ಅದನ್ನೆಲ್ಲ ತುಂಬ ನೆನಪಾಗ್ತಿತ್ತು ನನಗೆ. ಮತ್ತು ನಮ್ಮ ಅಕ್ಕ ಅಷ್ಟೊತ್ತಿಗೆ ಎಲ್ಲ ಕೋಳಿ ಒಪ್ಪಿಸಿ ಅಡುಗೆಗೆಲ್ಲ ರೆಡಿ ಮಾಡಿದರು. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದರು, ಅದನ್ನು ನಮ್ಮ ದೊಡ್ಡಮ್ಮ ತಿಂತಾಯಿದ್ದಾರೆ. ಅವರಿಗೆ ಅವ್ರ ಫ್ಯಾಮಿಲಿಲಿ ಅವ್ರ ಅಕ್ಕ ತಂಗಿಯರಿಗೆ ಉಪ್ಪಿಟ್ಟಂದರೆ ತುಂಬ ಇಷ್ಟ. ಹಂಗಾಗಿ ನನಗೂ ಇಷ್ಟ, ನಮ್ಮ ಅಕ್ಕಂಗೂ ಇಷ್ಟ, ನನ್ನ ತಂಗಿಗೂ ಇಷ್ಟ ಉಪ್ಪಿಟ್ಟು ಅಂತ ಹೇಳ್ಕೊಂಡು ಜೋಕ್ ಮಾಡಿಕೊಂಡು ತಿಂತಾಯಿದ್ರು. ಮಕ್ಳುಗಳೆಲ್ಲ ಫೋನ್ ಇಟ್ಕೊಂಡು ಸಖತ್ ಬ್ಯುಸಿ ಆಗೋಗಿದ್ದಾರೆ. ಹೊರ್ಗಡೆ ಬರೋದನ್ನೇ ಕಾಯ್ತಾ ಇರ್ತಾರೆ, ಯಾಕಂದರೆ ಫೋನ್ ಕೊಡ್ತಾರೆ ಅನ್ನೋ ರೀಸನ್ಗೆ. ಮನೇಲಾದರೆ ಹೊರ್ಗಡೆ ಆಟಾಡಿ ಅಂತ ಹೇಳ್ತೀವಿ, ಇಲ್ಲಿ ಹೊರ್ಗಡೆ ಆಟಾಡಿ ಅನ್ನೋದಕ್ಕೂ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಅವರು ಒಂದು ಟಾಟಾ ಏಸಿಲಿ, ನಮ್ಮ ಅಣ್ಣಂದೇ ಟಾಟಾ ಏಸಿಲಿ ಬಂದಿದ್ದ ಕಾರಣ ಅಲ್ಲಿ ಕೂತ್ಕೊಂಡು ಶಾಂತವಾಗಿ ಫೋನ್ ನೋಡ್ತಾಯಿದ್ರು. ಇನ್ನು ನಾವು ಅಕ್ಕ ತಂಗಿರೆಲ್ಲ ಕೂತ್ಕೊಂಡು ಸುಮ್ಮನೆ ಮಾತಾಡ್ತಾ ಕೂತಿದ್ವಿ. ಇವರು ನಮ್ಮ ದೊಡ್ಡಕ್ಕ, ಮತ್ತು ಅಲ್ಲಿ ಅಡುಗೆ ಮಾಡ್ತಾ ಇದ್ದಿದ್ದು ಎರಡನೇ ಅಕ್ಕ, ಮತ್ತು ಇವಳು ನನ್ನ ಮೂರನೇ ಅಕ್ಕ.
ಇನ್ನು ನಮ್ಮ ಅಣ್ಣನ ಮಗಳು ಹೊರ್ಗಡೆ ಬಂದರೆ ಮಣ್ಣು ಎಲ್ಲ ತಿಂದ್ಬಿಡ್ತಾಳೆ ಕಸನ ಅಂತ ಹೇಳ್ತಾಯಿದ್ರು.
ನನಗೆ ಮೂರು ಜನ ಅಕ್ಕಂದಿರು, ಇನ್ನು ನಾನು ಫೋರ್ತ್ ಒನ್ನು. ಅದು ಬಿಟ್ಟರೆ ನನಗೆ ಇನ್ನೆಲ್ಲರೂ ತಂಗಿದಿರು.
ಹಂಗಾಗಿ ಎಲ್ಲರೂ ಅವಳ ಹತ್ರ ಒಂದು ಕಣ್ಣಿಟ್ಟಿರಿ, ಯಾಕಂದರೆ ಅವಳು ಮಿಸ್ಸಾಗಿ ನಾವು ಯಾರೂ ನೋಡ್ತಾ ಇಲ್ಲ ಅಂದರೆ ಕೂತ್ಕೊಂಡು ಮಣ್ಣನ್ನೆಲ್ಲ ತಿನ್ಕೋತಾಳೆ ಅಂತ ಹೇಳ್ತಾಯಿದ್ರು.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಹಾಯ್ ಮಾಡ್ತಾಯಿದ್ಲು. ಮತ್ತು ನನ್ನ ಅಣ್ಣನ ಮಗಳು ಡಿಂಪನ ಅಂತ, ಇವಳು ಮಣ್ಣು ತಿಂತಾಳೆ ಅಂತ ನಮ್ಮ ದೊಡ್ಡಮ್ಮ ಹೇಳ್ತಾ ಇದ್ದಾರೆ. ಯಾರೇ ಇದ್ದರೂ ನೋಡ್ಕೊಳ್ಳಿ, ಮಣ್ಣು ತಿಂದ್ಬಿಡ್ತಾಳೆ ಅಂತ.
ಆ್ಯಕ್ಚುಲಾಗಿ ಈ ಥರ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಒಂದು ಡಿಫೀಸ್.
ಆ ಕಡೆ ಈ ಕಡೆ ನೋಡೋಂಗಿಲ್ಲ, ಮಣ್ಣನ್ನ ತೆಗ್ದು ತಿಂದ್ಬಿಡ್ತಾಳಂತೆ. ಹಂಗಾಗಿ ಎಲ್ಲರೂ ಒಂದು ಕಡೆ ಅವಳ ಕಡೆ ಕಣ್ಣು ಇಟ್ಟಿರಿ ಅಂತ ಹೇಳ್ತಾಯಿದ್ರು.
ನನ್ನ ಅಕ್ಕಗೂ ಇಷ್ಟ, ನನ್ನ ತಂಗಿರ್ಗೂ ಇಷ್ಟ. ನನ್ನ ತಂಗಿ ಒಬ್ಳು ಉಪ್ಪಿಟ್ಟು ತಿಂದ್ಲು.
ಬೀಪ್ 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 ಸೌಂಡ್ ಹಾಕ್ಬಿಡ್ತೀನಿ.
ಅವಳು ಮಿಸ್ ಆಗ್ಬಿಟ್ಟಾಳೆ.
ಬೀಪ್ ಬೀಪ್ ಸೌಂಡ್ ಹಾಕ್ತೀನಿ ಇದಕ್ಕೆ.
ಆದ್ರೆ ಉಪ್ಪಿಟ್ಟು ನನಗೂ ಇಷ್ಟ, ನಮ್ಮ ಅಕ್ಕಗೂ ಇಷ್ಟ, ನನ್ನ ತಂಗಿರ್ಗೂ ಇಷ್ಟ.
ಇಡೀ
ಅದಕ್ಕೆ ನಾನು ತಿಂತಾ ಇದ್ದೀನಿ.
ಇದನ್ನು ನಿಮ್ಮ ಅಕ್ಕನೇ ಮಾಡಿರೋದಾ?
ಹೌದೌದು, ನಮ್ಮ ಅಕ್ಕ ಅಲ್ಲ, ನಮ್ಮ ಅಕ್ಕ ಮಾಡೋಣ ಏನೋ ಗೊತ್ತಿಲ್ಲ. ಅಕ್ಕನ ಸೊಸೆ. ನಮ್ಮ ಅವ್ವ ಕೇಸರಿ ಬಾತು ಹೊಂಟೋಯ್ತು. ಹೌದು, ನಮ್ಮವ್ವ ಕೇಸರಿ ಬಾತು ಉಪ್ಪಿಟ್ಟು ತಿಂದು ಹೊಂಟದ್ದು.
ತುಂಬಾ ಡಾರ್ಕ್ ಆಗಿ ಕಾಣ್ತಾ ಇದೆ.
ಉಪ್ಪಿಟ್ಟು ತಿಂದು ಹೊಂಟದ್ದು.
ವಾ,
ಹೊಂಟದ್ಲು ಅಂದ್ರೆ ನಮ್ಗೆ ಉಪ್ಪಿಟ್ಟು ಅದು.
ಏ, ಉಪ್ಪಿಟ್ಟು ಅಂತಿದ್ಲು, ಹೊಂಟೋದ್ಲು ಅಲ್ಲ, ಉಪ್ಪಿಟ್ಟು ಅನ್ನೋಳು ಲಿಸ್ಟಲ್ಲಿ ಇಲ್ಲ ಅಂತ.
ಏನೋ ಮಾತು.
ನನ್ನ ಉಪ್ಪಿಟ್ಟು ಕೇಸರಿ ಬಾತು.
ಹೀಗೆ ತಮಾಷೆ ಮಾಡಿಕೊಂಡು ಅವರ ತಂಗಿ ಬಗ್ಗೆ ಮಾತಾಡ್ತಾಯಿದ್ರು. ಯಾಕಂದರೆ ಅವ್ರ ತಂಗಿ ಜೊತೆ ಅವ್ರು ಈಗ ಒಂದು ಸ್ವಲ್ಪ ಮುನ್ನಿಸ್ಕೊಂಡಿರೋ ಕಾರಣ, ಅಂದರೆ ಇಬ್ಬರು ಮಾತಾಡದೇ ಇರೋ ಕಾರಣ ಈ ಥರ ತಮಾಷೆ ಮಾಡಿಕೊಂಡು ಅವ್ರನ್ನೂ ಕೂಡ ಈ ಟೈಮಲ್ಲಿ ನೆನ್ಪು ಮಾಡ್ಕೋತಾಯಿದ್ರು. ಅದೆಲ್ಲ ಆದಮೇಲಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ಇಷ್ಟ ಅಂತ ನೋಡ್ಬೋದು, ನಡೀತೀನಿ ನಾನು ಬಿಡು ಕೈನ ಅಂತ ಹಿಂಸೆ ಕೊಡ್ತಾಯಿದ್ಲು. ಬಟ್ ಕಲ್ಲು ಸಖತ್ತಿದ್ದಿದ್ದ ಕಾರಣ ಅವಳನ್ನ ಎತ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಈ ಥರನೇ ನಿಮ್ಮ ಫ್ಯಾಮಿಲೀಲಿ ನಿಮ್ಮ ಅಕ್ಕ ತಂಗಿರು ಜಗಳ ಆಡೇ ಆಡ್ತಾರೆ ಅಲ್ವಾ? ಪ್ರತಿಯೊಂದು ಫ್ಯಾಮಿಲಿಲೂ ಕೂಡ ಒಳ್ಳೊಳಗಡೆನೆ ಜಗಳಗಳು ಇದ್ದೇ ಇರುತ್ತೆ. ಬಟ್ ಅವ್ರಿಗೆ ಕಷ್ಟ ಆದರೆ ಇವ್ರು ಮರುಗ್ತಾರೆ, ಇವ್ರಿಗೆ ಕಷ್ಟ ಆದರೆ ಅವ್ರು ಮರುಗ್ತಾರೆ. ನಮ್ಮ ಅಮ್ಮಂಗೆ ಕೂಡ ಆಪ್ರೇಷನ್ ಆದಾಗ ನಮ್ಮ ದೊಡ್ಡಮ್ಮವರೆಲ್ಲ ಮಾತಾಡ್ತಾ ಇರಲಿಲ್ಲ. ಬಟ್ ಆಪ್ರೇಷನ್ ಆಗಿದ್ದ ವಿಷಯನೂ ಕೂಡ ನಾವು ಹೇಳಿರಲಿಲ್ಲ. ಬಟ್ ಅವ್ರಿಗೆ ಗೊತ್ತಾದ ಮೇಲಿಂದ ನನಗೆ ಫೋನ್ ಮಾಡಿ, ನೀನೇನು ಮಾಡ್ತಾಯಿದ್ದೆ, ನೀನು ಯಾಕೆ ಆಪ್ರೇಷನ್ ಆಗಿದ್ದ ವಿಷಯ ನನಗೆ ಹೇಳಿಲ್ಲ ಅಂತ ಜಗಳ ಆಡಿ ಅವತ್ತೇ ಕೂಡ ಅವ್ರು ಬಂದಿದ್ದರು.
ಏನೇ ಆದರೂ ರಕ್ತ ಸಂಬಂಧ ಅನ್ನೋದು ಯಾವತ್ತೂ ಬಿಟ್ಟೋಗಲ್ಲ ಅನ್ನೋದು ನಿಜ. ಬಟ್ ಹೊರಗಡೆ ತೋರಿಸ್ಕೊಳ್ಳೋದಕ್ಕೆ ಜಗಳ ಆಡಿರ್ತಾರೆ, ಬೈದಿರ್ತಾರೆ, ಬಟ್ ಒಳಗಡೆ ಅವ್ರ ಪ್ರೀತಿ ಯಾವಾಗಲೂ ಇದ್ದೇ ಇರುತ್ತೆ. ಅದೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೈ ಕಾಲೆಲ್ಲ ತೊಳ್ಕೊಂಡು ಹೊರ್ಗಡೆ ನಮಸ್ಕಾರ ಮಾಡ್ಕೊಂಡು ದೇವಸ್ಥಾನದ ಒಳಗಡೆ ಹೋದೆ. ದೇವಸ್ಥಾನದ ಒಳಗಡೆ ನಾನು ವೀಡಿಯೋಗಳನ್ನ ಮಾಡ್ಕೊಳ್ಳಿಲ್ಲ. ವೀಡಿಯೋ ಮಾಡ್ಬೋದೋ ಇಲ್ವೋ ಅನ್ನೋ ಕಾರಣಕ್ಕೆ ನಾನು ವೀಡಿಯೋನ ಮಾಡ್ಕೊಳ್ಳಿಲ್ಲ. ಬಟ್ ಆಮೇಲಿಂದ ಅಮ್ಮ ಹೇಳಿದ್ರು ವೀಡಿಯೋ ಮಾಡ್ಬೋದಾಗಿತ್ತೇನೋ ನೀನು ಅಂತ. ಮತ್ತು ಇಲ್ಲಿ ತಡೆ ಕೂಡ ಓಡಿಸ್ತಾರಂತೆ, ನಾವು ಓಡಿಸಿರ್ಲಿಲ್ಲ, ಯಾಕಂದರೆ ನನಗೆ ಗೊತ್ತಿರಲಿಲ್ಲ. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಬಂದಿಲ್ದಿರೋ ಕಾರಣ ನಾನು ತಡೆ ಏನು ಓಡ್ಸೋಕ್ಕೆ ಹೋಗಲಿಲ್ಲ. ಬಟ್ ನಮ್ಮ ಅಕ್ಕ ಮಕ್ಕಳು ಎಲ್ಲ ಹೋಗಿ ತಡೆ ಎಲ್ಲ ಓಡಿಸ್ಕೊಂಬಂದರು. ಯಾಕೆ ಇಷ್ಟು ದಿನ ನಾನು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಅಂದರೆ, ಇಷ್ಟಾರ್ಥ ಬಿದ್ದು ಮೂಗುನ ಏಟ್ ಮಾಡ್ಕೊಂಬಿಟ್ಟಿದ್ಲು, ಆ ರೀಸನ್ಗೋಸ್ಕರ. ನೋಡ್ಬೋದು ಮೂಗು ಯಾವ ಥರ ಗಾಯ ಆಗಿದೆ ಅಂತ. ರಾಹಿತ್ಯ ಇಷ್ಟಾರ್ಥ ಆಟ ಆಡ್ಬೇಕಾದ್ರೆ ಬಿದ್ದು ಏಟ್ ಮಾಡ್ಕೊಂಬಿಟ್ಟಿದ್ರು. ಹಂಗಾಗಿ ನಾನು ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ, ಅವಳ ಮೇಲೆ ಕಾನ್ಸಂಟ್ರೇಷನ್ ಮಾಡೋಣ ಅಂದ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಸಖತ್ ಬಿಸಿಲಿದ್ದಿದ್ದ ಕಾರಣ ದೇವ್ರ ದರ್ಶನ ಎಲ್ಲ ಆದಮೇಲಿಂದ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಇಷ್ಟಾರ್ಥ ಡಾಲ್ನ ಕೇಳ್ತಾ ಇದ್ದಾಳೆ.
ಪಾಪ ಮನೇಲಿರೋ ಗೊಂಬೆನೆಲ್ಲ ಮೇಲ್ ತುಂಬಿಟ್ಟಿದ್ದೀನಿ.
ಏನ್ ಬೇಕೆ ಇಷ್ಟಾರ್ಥ? ಏನ್ ಬೇಕು?
ಪಾಪಿ ಕೊಡು. ಪಾಪು ಪಾಪು.
ಪಾಪು ಅದ್ ಬೇಕಾ?
ಪಾಪ.
ದೇವ್ರ ದರ್ಶನ ಎಲ್ಲ ಮಾಡ್ಕೊಂಬಂದಾದ್ಮೇಲಿಂದ ನಾನು ಪಾಪುಗೆ ಅಂತ ಒಂದು ಇಡ್ಲಿ ತಂದಿದ್ದೆ. ಬೆಳಗ್ಗೆ ರವೆ ಇಡ್ಲಿ ಮಾಡಿದ ಕಾರಣ ಅದನ್ನೇ ಒಂದು ಬಾಕ್ಸಿಗೆ ಹಾಕೊಂಬಂದಿದ್ದೆ. ಇಷ್ಟಾರ್ಥ ಊಟ ತಿಂಡಿ ಸ್ವಲ್ಪ ಹಠ ಮಾಡೋ ಕಾರಣ ಇನ್ನು ಏನೂ ತಿನ್ನಲಿಲ್ಲ ಅಂದರೆ ಅದಕ್ಕೂ ಹಠ ಮಾಡ್ತಾಳೆ ಅಂದ್ಬಿಟ್ಟು ಇಡ್ಲಿನಾರ ತಿನ್ನಿಸ್ಬೋದು. ಅಕಸ್ಮಾತ್ ಅವ್ರ ಮನೇಲಿ ಏನಾದರೂ ಖಾರ ಮಾಡಿದರೆ, ಅಂದರೆ ಏನೂ ತಿನ್ನಲಿಲ್ಲ ಅಂದರೆ ಇಡ್ಲಿನಾದರೂ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಅಂದ್ಬಿಟ್ಟು ಇಡ್ಲಿ ತೊಗೊಂಬಂದಿದ್ದೆ. ಬಟ್ ಅದನ್ನು ಕೂಡ ಅವಳು ತಿನ್ನೋದಕ್ಕೆ ಸಖತ್ ಹಠ ಮಾಡ್ತಾಯಿದ್ಲು. ಇನ್ನು ಎಲ್ಲರೂ ಒಂದು ಕಡೆ ಸೇರಿರೋ ಕಾರಣ ಒಂದೊಂದು ಕೆಲಸ ಒಬ್ರೊಬ್ರು ಮಾಡ್ತಾ ಇದ್ದಾರೆ. ಒಬ್ರೊಬ್ರು ಈರುಳ್ಳಿ ಸೌತೆಕಾಯಿ ಕಟ್ ಮಾಡ್ತಾಯಿದ್ರು, ನಮ್ಮ ದೊಡ್ಡಪ್ಪ ಮೊಟ್ಟೆ ಎಲ್ಲ ಬಿಚ್ಚುತ್ತಾ ಇದ್ದರು. ಮಕ್ಳುಗಳಂತೂ ಫೋನಲ್ಲೇ ಬ್ಯುಸಿ ಆಗೋಗಿದ್ದಾರೆ, ಅವ್ರ ತಂಟೆಗೆ ಹೋಗಿರಲಿಲ್ಲ ನಾವು. ಅಷ್ಟರೊಳಗಡೆ ನನ್ನ ಅಕ್ಕ ಉಪ್ಪಿಟ್ಟಾದರೂ ತಿನ್ನಿಸ್ತೀನಿ ಮಕ್ಕಳಿಗೆ ಅಂತ ಉಪ್ಪಿಟ್ಟು ಹಾಕೊಂಬಂದು ಉಪ್ಪಿಟ್ಟು ತಿನ್ನಿಸ್ತಾ ಇದ್ಲು. ಎಲ್ಲರೂ ಒಟ್ಟಿಗೆ ಸೇರೋ ಕಾರಣ ಮಾತುಕತೆಯಲ್ಲೇ ಮುಳುಗೋಗಿದ್ರು. ಇವ್ರು 6 ಜನ ಅಕ್ಕ ತಂಗಿರಿದ್ದಾರೆ, ನಮ್ಮ ದೊಡ್ಡಮ್ಮ ಆಂಟಿದಿರೆಲ್ಲ. ಅವರೆಲ್ಲ ಮಾತಾಡ್ತಾಯಿದ್ರು ಜಗಳ ಆಗಿದೆಯೇನೋ ಅನ್ನೋ ರೇಂಜಲ್ಲಿ ಮಾತಾಡ್ತಾರೆ. ನಾವೆಲ್ಲ ಹೇಳ್ತೀವಿ ಏನಕ್ಕೆ ಇಷ್ಟೊಂದು ಜಗಳ ಆಡ್ತಿದ್ದೀರಾ, ಸಮಾಧಾನ ಆಗಿ ಅಂತ ಹೇಳಿದ್ರೆ, ನಾವೆಲ್ಲಿ ಜಗಳ ಆಡ್ತಾಯಿದ್ದೀವಿ, ನಾವು ಮಾತಾಡ್ತಾ ಇದ್ದೀವಿ ಅಷ್ಟೇ ಅಂತ ಹೇಳ್ತಾರೆ. ಹಂಗಾಗಿ ಇತ್ತೀಚೆಗೆ ನಾವು ಅವರ ಸವಾಸಕ್ಕೆ ಹೋಗೋದು ಬಿಟ್ಬಿಟ್ಟಿದ್ದೀವಿ.
ಬಟ್ಟೆ ಗಲೀಜ್ ಮಾಡ್ತೀರಾ? ಹೋಗ್ ಹೋಗ್ ಅಮ್ಮನ್ ಕರ್ಕೊಂಡ್ ಕಡೆ.
ಬಾ, ನನಗೆ ತಗೊಡ್ತೀನಿ ಬಾ. ಬಾ, ನಂಗೆ ಬೇರೆ ತಗೊಡ್ತೀನಿ ಬಾ. ಅಲ್ಲೋ ಅಮ್ಮ, ಅಮ್ಮ ಗೂತಿ ನೋಡು.
ಅವ್ರ ಸವಾಸದಲ್ಲಿ ಮಾತಾಡಿ ಆಮೇಲಿಂದ ನಿಮಗೇನು, ನೀವು ಚಿಕ್ಕವರು ಚಿಕ್ಕವ್ರ ಥರ ಇರಿ ಅಂತ ಹೇಳ್ತಾರೆ. ಹಂಗಾಗಿ ಅವ್ರದ್ದು ಏನೇ ಮಾತುಕತೆ ಆಗ್ತಾಯಿದ್ರು ನಾವಂತೂ ಚಿಕ್ಕವರಾಗಿ ತಲೆ ಕೆಡಿಸ್ಕೊಳ್ಳಲ್ಲ. ರಾಹಿತ್ಯ ಇಷ್ಟಾರ್ಥ ಐಸ್ ಕ್ರೀಮ್ ಕೊಟ್ಬಿಟ್ಟಿದ್ಲು. ಆಮೇಲಿಂದ ಅವಳು ಕೊಡಲಿಲ್ಲ ಅಂತ ಅಳ್ತಿದ್ಲು ಅಂತ ಪುರಿ ಖಾರ ತರಕ್ಕೆ ಹೋಗಿದ್ಲು ನನ್ನ ತಂಗಿ. ಪುರಿ ಖಾರನಂತೂ ಎಷ್ಟು ವೆರೈಟಿಯಾಗಿ ಕೂತ್ಕೊಂಡು ತಿಂದ್ಲು ಅಂದರೆ ಇಷ್ಟಾರ್ಥ ಮಲ್ಕೊಂಡು ಕೂತ್ಕೊಂಡು ಎಲ್ಲ ರೀತಿಯೂ ತಿಂದ್ಲು. ಮಕ್ಕಳಿಗೆ ಪುರಿ ಖಾರ ಜಾಸ್ತಿ ಕೊಡಬಾರ್ದು ಅಂತ ಹೇಳ್ತಾರೆ, ಅಂದರೆ ಫಸ್ಟೆಲ್ಲ ದೊಡ್ಡವರೆಲ್ಲ. ಬಟ್ ಅದೊಂದು ಹೆಲ್ದಿ ಸ್ನ್ಯಾಕ್ಸ್ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಬಟ್ ಯಾವುದನ್ನು ನಾನು ಹೇಳೋದಕ್ಕೆ ಹೋಗಲ್ಲ, ಯಾಕಂದರೆ ಮಕ್ಕಳು ಇಷ್ಟಪಟ್ಟು ಕೂಡ ತಿಂತಾರೆ. ಬಟ್ ದೊಡ್ಡವ್ರು ಹೇಳ್ತಾರೆ, ಅದನ್ನು ಕೂಡ ಒಂದು ಅಂಶದಲ್ಲಿ ರೈಟ್ ಅಂತಲೇ ಇರುತ್ತೆ. ಯಾಕಂದರೆ ಯಾವುದನ್ನು ಕೂಡ ಹಿಂದಿನ ಕಾಲದಲ್ಲಿ ಮಾಡಿರೋ ವಾಡಿಕೆನ ನಾವು ತಪ್ಪು ಅಂತ ಹೇಳೋದಕ್ಕಾಗಲ್ಲ, ಅದಕ್ಕೊಂದು ರೀಸನ್ ಇದ್ದೇ ಇರುತ್ತೆ. ಅಷ್ಟರೊಳಗಡೆ ಅಮ್ಮ ಬಂದರು. ಅಮ್ಮ ಬಂದಿದ್ದು ನೋಡಿ ಇಷ್ಟಾರ್ಥ ಎಲ್ಲರನ್ನೂ ನುಗ್ಕೊಂಡು ನುಗ್ಕೊಂಡು ಹೋಗ್ತಾಯಿದ್ಲು. ಅಮ್ಮಂಗಂತೂ ತುಂಬ ಅಟ್ಯಾಚ್ ಆಗಿದ್ದಾಳೆ. ಫಸ್ಟ್ ಕೂಡ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ ಇಷ್ಟಾರ್ಥ. ಬಟ್ ಅಮ್ಮಂಗೆ ಆಪ್ರೇಷನ್ ಆಗೋ ಟೈಮಲ್ಲಿ ಅಮ್ಮ ನಮ್ಮನೇಲೇ ಇದ್ದು ಅಮ್ಮಂಗೆ ತುಂಬ ಅಟ್ಯಾಚ್ ಆಗಿದ್ದಾಳೆ. ನಾನಿಲ್ಲ ಅಂದರೂ ಅಮ್ಮನ ಜೊತೆ ಅವಳು ಆರಾಮಾಗೇ ಇರ್ತಾಳೆ. ಫಸ್ಟ್ ಇರ್ತಾನೇ ಇರಲಿಲ್ಲ ಅಮ್ಮನ ಜೊತೆನೂ, ನಾನೇ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಅಮ್ಮ ಬಂದಿದ್ದು ನಿಯರ್ಲಿ 2 ಓ ಕ್ಲಾಕ್ ಆಗೋಗಿತ್ತು. ಅಷ್ಟರೊಳಗಡೆ ಪೂಜೆಗೆ ಎಡೆ ಇಡೋದಕ್ಕೆ ಎಲ್ಲ ಊಟ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದರು. ನಮ್ಮ ಅತ್ತಿಗೆ ಮುದ್ದೆ ಕಟ್ತಾಯಿದ್ರು. ನಮ್ಮ ಅಕ್ಕ ಅದಕ್ಕೆ ದೇವರಿಗೆ ಎಡೆ ತೋರಿಸ್ಕೊಂಬರ್ತೀನಿ ಅಂತ ಹೋಗ್ತಾಯಿದ್ರು. ನಮ್ಮ ಅತ್ತಿಗೆ ಅಂತೂ ಅಡುಗೆನ ಎಷ್ಟು ಬೇಗ ಎಷ್ಟು ಕ್ಲೀನಾಗಿ ಮಾಡ್ತಾರೆ ಅಂದರೆ ಅವ್ರ ಟ್ಯಾಲೆಂಟ್ನ ನಿಜ ಮೆಚ್ಚಲೇಬೇಕು. ನಮ್ಮದು ಅಕ್ಕನ್ನ ನೀವು ಹಿರಿಯ ಅಕ್ಕ ಆಗಿದ್ದೀರ, ಬರೀ ಮೇಂಟೆನೆನ್ಸ್ ಮಾಡ್ಕೊಂಡು ತಿರುಗ್ತಿದ್ದೀರಾ ಅಂತ ನಾನು ರೇಗಿಸ್ತಾ ಇದ್ದೆ. ನಮ್ಮ ಅತ್ತಿಗೆ ನಿಜ ಹೇಳಬೇಕು ಅಂದರೆ ಅವ್ರು ಎಷ್ಟು ಬೇಗ ಎಲ್ಲರನ್ನೂ ಮೇಂಟೈನ್ ಮಾಡಿಕೊಂಡು ಅಡುಗೆ ತಿಂಡಿ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಸಖತ್ ಟ್ಯಾಲೆಂಟೆಡ್. ಅದು ನೋಡಿ ನನಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಅವ್ರ ಸೊಸೆ ಆಗಿದ್ದರೆ ನಾರ್ಮಲಾಗಿ ಅತ್ತೆದಿರು ಎಲ್ಲರೂ ಕಂಪ್ಲೇಂಟ್ ಹೇಳ್ತಾರೆ. ಬಟ್ ನಮ್ಮ ಅತ್ತಿಗೆ ಬಗ್ಗೆ ಯಾರೂ ಕೂಡ ಒಂದು ಕೂಡ ಕಂಪ್ಲೇಂಟ್ ಹೇಳಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಫ್ಯಾಮಿಲಿನ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಮತ್ತು ಇವತ್ತು ನಮ್ಮ ಅಕ್ಕನ ಮಗಳು ಬರ್ತಡೇ ಕೂಡ ಇತ್ತು. ಎರಡು 2 in 1 ಸೆಲೆಬ್ರೇಷನ್ನ ಇಲ್ಲಿ ಮಾಡ್ತಾಯಿದ್ದೀವಿ. ಹಂಗಾಗಿ ಅಡುಗೆ ಎಲ್ಲ ಆಗಿ ದೇವರಿಗೆ ಎಲ್ಲ ಎಡೆ ತೋರಿಸ್ಕೊಂಬಂದಾದ್ಮೇಲಿಂದ ಕೇಕ್ ಕಟ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಈಗಿನ ಕಾಲದಲ್ಲೂ ನೋಡ್ಬೋದು ನೀವು, ಕೇಕ್ ಪಕ್ಕ ಏಲಕ್ಕಿ ಬಾಳೆಹಣ್ಣು, ಅರ್ಶಿನ ಕುಂಕುಮನೆಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಇದನ್ನೆಲ್ಲ ಯಾರು ಮಾಡಿದ್ದಾರೆ ಅಂತ ನಾನು ಕೇಳಿದಾಗ ನಾನು ಫಸ್ಟ್ ಅಂದ್ಕೊಂಡೆ ದೊಡ್ಡಮ್ಮ ಹೇಳಿರ್ಬೋದು ಅಂತ. ಬಟ್ ನನ್ನ ಹೂವೇ ತಪ್ಪಾಗಿತ್ತು. ಅದನ್ನೆಲ್ಲ ರೆಡಿ ಮಾಡಿದ್ದು ನಮ್ಮ ದೊಡ್ಡಕ್ಕ. ನಾನು ಬಂದು ಹೇಳ್ತಾ ಇದ್ದೀನಿ, ಇನ್ನೂ ಈಗಿನ ಕಾಲದಲ್ಲೂ ಈ ಥರ ಎಲ್ಲ ರೆಡಿ ಮಾಡಿದ್ದೀರಲ್ಲ ಅಂತ. ಯಾಕಂದರೆ ಈ ಥರ ಫಸ್ಟೆಲ್ಲ ನನ್ನ ಚಿಕ್ಕವಳಿಗೆ ಬರ್ತಡೇ ಫೋಟೋಸ್ ಎಲ್ಲ ನೋಡಿದಾಗ ನಾನು ಅದನ್ನು ನೋಡ್ತೀನಿ. ಯಾಕಂದರೆ ಎರಡು ದೀಪ ಹಚ್ಚಿಟ್ಟು, ಅರ್ಶಿನ ಕುಂಕುಮಕ್ಕೆ ಎಲೆ ಅಡಿಕೆ ಎಲ್ಲನೂ ಇಟ್ಟು ಬರ್ತಡೇ ಮಾಡಿರೋ ಫೋಟೋಸ್ಗಳು ನಂದು ಇನ್ನೂ ತುಂಬ ಇದೆ, ಅದನ್ನು ನೋಡ್ತೀವಿ. ಬಟ್ ಈಗಿನ ಕಾಲದಲ್ಲಿ ಯಾರೂ ಆ ಥರ ಮಾಡಲ್ಲ. ಮತ್ತು ಕ್ಯಾಂಡಲ್ ಕೂಡ ಉಫ್ ಅನ್ನಬಾರ್ದು ಅನ್ನೋ ರೀಸನ್ಗೆ ನಾವು ಈಗ ಫಸ್ಟೆಲ್ಲ ಅದನ್ನು ಬ್ಲೋ ಮಾಡ್ತಾಯಿದ್ವಿ. ಬಟ್ ಈಗ ಕ್ಯಾಂಡಲ್ನ ಲೈಟಪ್ ಮಾಡ್ತೀವಿ. ಯಾಕಂದರೆ ಬರ್ತಡೇ ದಿನ ಯಾವುದೇ ರೀತಿ ದೀಪನ ಆರಿಸ್ಬಾರ್ದು ಅನ್ನೋ ರೀಸನ್ಗೆ. ಹಾಗಾಗಿ ಎಲ್ಲರೂ ವಿಶ್ ಮಾಡಿ ಅವಳಿಗೆ. ತೃಪ್ತಿ ಅಂತಲೇ ರಿಪಬ್ಲಿಕ್ ಡೇ ದಿನವೇ ಅವಳದು ಬರ್ತಡೇ. ಅವಳಿಗೆ ಇಬ್ಬರು ಟ್ವಿನ್ಸ್ ತಮ್ಮಂದಿರಿದ್ದಾರೆ, ಅವ್ರಿಗೆಲ್ಲ ತಿನ್ನಿಸಿ ಬರ್ತಡೇನ ಸೆಲೆಬ್ರೇಷನ್ ಮಾಡಿಕೊಂಡ್ಳು. ಇಷ್ಟಾರ್ಥಂಗೆ ಕೇಕ್ ತಿನ್ನು ಅಂದರೆ ಅವಳಿಗೆ ಯಾವುದನ್ನು ಕೂಡ ಟೇಸ್ಟನ್ನು ಮಾಡೋವರೆಗೂ ತಿನ್ನೋದಕ್ಕೆ ಇಷ್ಟನೇ ಪಡಲ್ಲ ಅವಳು. ಕೇಕೆಲ್ಲ ಸೆಲೆಬ್ರೇಷನ್ ಕಟ್ ಮಾಡಾದ್ಮೇಲಿಂದ ನಮ್ಮ ದೊಡ್ಡಮ್ಮ ಎಲ್ಲರಿಗೂ ಕೇಕ್ ಹಾಕ್ಕೊಡ್ತಾ ಇದ್ದಾರೆ. ಎಲ್ಲರೂ ಒಬ್ರೊಬ್ಬರಾಗೆ ಬಂದು ಅವಳಿಗೆ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ಈ ಥರ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ನೆನೆಸ್ಕೊಂಡ್ರೆ ನನ್ನ ಹಿಂದೆ ಬರ್ತಡೇಗಳು ಅಂದರೆ ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ನನ್ನ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೆಲ್ಲ ನೆನಪಾಗುತ್ತೆ. ನಾನು 10ನೇ ಕ್ಲಾಸ್ ಇದ್ದಾಗ, ಅಲ್ಲ 10 ವರ್ಷ ಇದ್ದಾಗ 10 ವರ್ಷದ ಬರ್ತಡೇನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದರು ನಮ್ಮಮ್ಮ. ಎಲ್ಲರನ್ನೂ ಕರೆದು ಆವಾಗಲೇ ರಿಟರ್ನ್ ಗಿಫ್ಟ್ ಕೂಡ ಪ್ಲ್ಯಾನ್ ಮಾಡಿ ನಮ್ಮಮ್ಮ ಎಲ್ಲರಿಗೂ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದರು. ಅಂದರೆ ಹೊರ್ಗಡೆಯವ್ರನ್ನಲ್ಲ, ಇಡೀ ನಮ್ಮ ಫ್ಯಾಮಿಲಿನೇ. ನಮ್ಮ ಫ್ಯಾಮಿಲಿಲೇ ನಮ್ಮ ಹೇಳ್ದಂಗೆ ನಾನು 6 ಜನ ಅಕ್ಕ ತಂಗೀರು ಇರೋದ್ರಿಂದ ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವರ ಗಂಡಂದಿರು, ಅವ್ರ ಮೊಮ್ಮಕ್ಕಳು ಎಲ್ಲ ಸೇರಿಕೊಂಡ್ರೆ ಒಂದು 50 ಜನ ಆಗೋಗ್ತೀವಿ. ಅವ್ರನ್ನೆಲ್ಲ ಕರೆದು ಸೆಲೆಬ್ರೇಷನ್ ಮಾಡಿ ಅವ್ರಿಗೆಲ್ಲ ರಿಟರ್ನ್ ಗಿಫ್ಟ್ ಕೂಡ ಕೊಟ್ಟಿದ್ದರು. ಆ ಲೋಟ ಇನ್ನೂ ನನ್ನ ಹತ್ರ ಇದೆ, ನಮ್ಮ ಅಮ್ಮನ ಮನೇಲಿದೆ. ಆವಾಗ ಅವ್ರಿಗೆ ಕೊಟ್ಟಿದ್ದ ರಿಟರ್ನ್ ಗಿಫ್ಟಲ್ಲಿ ನನಗೂ ನನ್ನ ತಂಗಿಗೂ ಅಂತ ಒಂದೊಂದು ಗ್ಲಾಸ್ ತಂದಿದ್ದರು. ಆ ಗ್ಲಾಸ್ ಕೂಡ ಇನ್ನೂ ನನ್ನ ಹತ್ರ ಇದೆ, ಅದು ನನಗೆ ನೆನಪಾಗ್ತಾಯಿತ್ತು. ಇನ್ನು ಕೇಕೆಲ್ಲ ಎಲ್ಲರೂ ತಿಂತಾಯಿದ್ರು. ಆ ಕೇಕಲ್ಲಿ ಮತ್ತು ನಮ್ಮ ಆಂಟಿ, ದೊಡ್ಡಮ್ಮ ಎಲ್ಲರೂ ಅವ್ರವ್ರಿಗೆ ಅಕ್ಕ ತಂಗೀರಿಗೆ ತಿನ್ನಿಸ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನನಗೊಂದ್ಸಲ ಅನಿಸುತ್ತೆ, ನಾವು ಇಷ್ಟೊಂದು ಏಜ್ ಆದಮೇಲಿಂದ ಈ ಥರ ಇರ್ತೀವ ಅಕ್ಕ ತಂಗೀರು ಅಂತ. ಯಾಕಂದರೆ ಈಗ ಚಿಕ್ಕ ಪುಟ್ಟ ವಿಷಯಕ್ಕೂ ಎಷ್ಟೊಂದು ಕಚ್ಚಾಡ್ತೀವಿ ಅಂತ. ಅವ್ರ ಮಧ್ಯೆ ಎಷ್ಟು ಪ್ರೀತಿ ಇದೆ ಅಂತ ಅಂದರೆ ಅದು ನೋಡೋದಕ್ಕೆ ಜಗಳ ಆಡಬೇಕಾದ್ರೆ ಇವ್ರು ನಿಜ ನೆಕ್ಸ್ಟ್ ಮುಂದೆ ಒಂದಾಗ್ತಾರಾ ಅನ್ನೋ ನನಗೆ ಕ್ವಶನ್ ಮಾರ್ಕ್ ಇರುತ್ತೆ. ಬಟ್ ಅವರು ಒಂದೇ ಒಂದು ಸಲ ಮನೆಗೆ ಬಂದರೆ ಸಾಕು, ಆ ಕೋಪ ಎಲ್ಲ ಕರಗೋಗಿ ಪ್ರೀತಿ ಅವರಲ್ಲಿ ಉಕ್ಕಿ ಹರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಇರುತ್ತೆ ಅವ್ರ ಅಕ್ಕ ತಂಗಿರು. ಈಗಿನ ಕಾಲದಲ್ಲಿ ಆ ಪ್ರೀತಿ ಒಂದೇ ಕಡಿಮೆ ಆಗಿರೋದು ಅನಿಸುತ್ತೆ ನನಗೇನೋ. ಅದಾದಮೇಲೆ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡ ಅಣ್ಣನಿಗೆ, ಇವರೇ ನಮ್ಮ ದೊಡ್ಡ ಅಣ್ಣ, ಅವರಿಗೆ ಕೇಕ್ ತಿನ್ನಿಸಿ ಇವನೇ ನನ್ನ ದೊಡ್ಡ ಮಗ ಅಂತ ಹೇಳಿ ಕೇಕ್ ತಿನ್ನಿಸ್ತಾಯಿದ್ರು. ಅದೆಲ್ಲ ಆದಮೇಲಿಂದ ನಮ್ಮ ಅಕ್ಕ ಅತ್ತಿಗೆ ಎಲ್ಲ ಅರ್ಶಿನ ಕುಂಕುಮ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಪೂಜೆ ಮಾಡಿಸಿರೋ ಕಾರಣ ಅರ್ಶಿನ ಕುಂಕುಮ ಕೊಡಬೇಕು ಅನ್ನೋ ರೀಸನ್ಗೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು, ಎಳೆ ಬಾಳೆದಂಡು ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟರು. ಅಷ್ಟರೊಳಗಡೆ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಒಳಗಡೆ ಊಟಕ್ಕೆ ಹಾಕ್ಕೊಡೋಣ ಅನ್ನೋ ರೀಸನಿಗೆ ಟೈಮ್ ಆಲ್ರೆಡಿ 2:30 ಆಗಿದ್ದ ಕಾರಣ ತುಂಬ ಲೇಟಾಗಿದೆ ಅಂದ್ಬಿಟ್ಟು ಊಟಕ್ಕೆ ಕೊಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮ ಡಿಂಪಿ ನನಗೆ ಅಕ್ಷತೆ ಎಲ್ಲ ಇಟ್ಟು ಅರ್ಶಿನ ಕುಂಕುಮನೆಲ್ಲ ತೊಗೊಂಡು ಬಳಿತಾ ಇದ್ದಾಳೆ.
ಅವ್ರ ಅಮ್ಮನ ಇಡೋದಕ್ಕೆ ಬಿಡ್ತಾ ಇರಲಿಲ್ಲ, ಅರ್ಶಿನ ಕುಂಕುಮ ತೊಗೊಂಡು ಬಳಿತಾಯಿದ್ರು. ಇಷ್ಟಾರ್ಥನೂ ಕೂಡ ಅರ್ಶಿನ ಕುಂಕುಮ ನೋಡಿದ್ರೆ ನನಗೂ ಇಟ್ಕೊಡಿ ಅನ್ನೋ ರೀಸನ್ಗೆ ಓಡಿ ಬಂದು ನನಗೂ ಇಟ್ಕೊಡಿ, ನನಗೂ ಇಟ್ಕೊಡಿ ಅನ್ನೋಕ್ಕೆ ಅವಳೇ ಕೈ ಹಾಕಿ ತೊಗೋತಾಳೆ. ಊಟಕ್ಕೆ ಈರುಳ್ಳಿ, ಸೌತೆಕಾಯಿ ಮತ್ತು ಮುದ್ದೆ ಮಾಡಿದರು. ನನ್ನ ತಂಗಿ ವಿಡಿಯೋ ಮಾಡಿರೋ ಕಾರಣ ಅವಳು ಮುದ್ದೆನ ಹಾಕಿಸ್ಕೊಂಡಿರಲಿಲ್ಲ, ಹಂಗಾಗಿ ವಿಡಿಯೋದಲ್ಲಿ ಅದು ಕ್ಲಿಪ್ ಮಿಕ್ಸ್ ಆಗಿದೆ. ಗೀ ರೈಸು, ಮಟನ್ ಚಾಪ್ಸು, ಸಾಂಬಾರು ಮಾಡಿದರು. ಊಟ ಎಲ್ಲ ಮಾಡಿ ಎಲ್ಲರೂ ಹೊರಟ್ವಿ. ನಮ್ಮ ಈ ಫ್ಯಾಮಿಲಿ ವ್ಲಾಗ್ ನಿಮಗೇನಾರ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.